ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ಇಂಪಾರ್ಟೆಂಟ್ ಅಪ್ಡೇಟು, ಜೋಕ್ ಅಲ್ಲ ಇದು, ನಿಜವಾಗ್ಲೂ ಸೀರಿಯಸ್ಲಿ ಜೋಕ್ ಅಂತ ಅಲ್ವೇ ಅಲ್ಲ, ಓಕೆನಾ? ಆ, ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಅಂತಲೇ ಅಂದ್ಕೊಳ್ಳಿ. ಎಲ್ರಿಗೂ ಪ್ರೈವಸಿ ಅನ್ನೋದು ತುಂಬ ಮುಖ್ಯ ಇರುತ್ತೆ. ಅವ್ರವ್ರ ಫೋನ್ಗಳು, ಅದು ಅವ್ರದ್ದು ಪ್ರೈವಸಿ, ಅದು ಅವ್ರ ಪರ್ಸ್ನಲ್ ವಿಷಯ ಇರುತ್ತೆ. ಅದೇ ಒಂದು ಥರ ನಿಮಗೆ ಟಾಪಿಕ್ ಇವತ್ತು ನಾನು ತೊಗೊಂಡು ಬಂದಿದ್ದೇನೆ. ಎಸ್, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಗಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಆ, ಏನಪ್ಪ ನನ್ನ ಡ್ಯೂಟಿ? ಎಸ್, ನಿಮಗೆ ನೆನಪಿರ್ತಾ ಇಲ್ಲ, ವ್ಯೂಸು ಬರ್ತಾ ಇಲ್ಲ, ಸಬ್ಸ್ಕ್ರೈಬರ್ಸು ಜಾಸ್ತಿ ಆಗ್ತಾ ಇಲ್ಲ. Please, I humble request, I heartly request, please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ. ಆಮೇಲೆ ಸ್ಕಿಪ್ ಮಾಡಿ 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 ನೋಡಬೇಡಿ, ಫುಲ್ ವೀಡಿಯೋನ ವಾಚ್ ಮಾಡಿ. ಇರೋದೇ ಒಂದು ಮೂರು ನಾಲ್ಕು ನಿಮಿಷ ವೀಡಿಯೋ ಇರುತ್ತೆ. ಸೊ ಹಾಗಾಗಿ ಫುಲ್ನ ವಾ ಫುಲ್ ವೀಡಿಯೋ ವಾಚ್ ಮಾಡಿ, ಓಕೆನಾ? ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much. ಹೊಸದಾಗಿ ಯಾರು ನನ್ನ ಚಾನಲ್ನ ಬಂದು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ಹಾರ್ಟ್ಲಿ ರಿಕ್ವೆಸ್ಟು, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸು, ಯಾವುದೇ ಗೌರ್ಮೆಂಟ್ ಸ್ಕೀಮ್ಗಳಾಗಲಿ ಮತ್ತು ಯಾವುದೇ ಸವಲತ್ತುಗಳು, ಗೌರ್ಮೆಂಟ್ ಸ್ಕೀಮ್ಸು, ಯಾವುದೇ ಹೊಸ ಹೊಸ ಯಾವ್ದು ಬಂದ್ರೂ ನಾನು ನಿಮಗೆ ತಿಳಿಸ್ತೀನಿ. ಯಾಕಂದರೆ ಆಫ್ಲೈನಲ್ಲೂ ನಂದು ಅದೇ ಕೆಲಸ. ಸೊ ಹಾಗಾಗಿ ನಮ್ಮದು ದಿನನಿತ್ಯ ಏನೇನು ಬರುತ್ತೋ ಅದನ್ನೆಲ್ಲ ನಾನು ನಿಮಗೆ ತಿಳಿಸ್ತಾ ಇರ್ತೀನಿ. ಸೊ ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಟಾಪಿಕ್ ಬಂದುಬಿಟ್ಟು, ತುಂಬ ಜನ ತುಂಬ ಟೆನ್ಷನಲ್ಲಿರ್ತಾರೆ, ನಮ್ಮದು ವಾಟ್ಸ್ ವಾಟ್ಸಪ್ ಹ್ಯಾಕ್ ಆಗಿದೆಯಾ? ಇವತ್ತು ನಾನು ಅದು ಟಾಪಿಕ್ ಯಾಕೆ ಮಾಡ್ತಾ ಇದ್ದೀನಿ ಅಂತಂದರೆ, ಇವತ್ತು ನಮ್ಮದು ಆಫೀಸಲ್ಲಿ ಯಾರೋ ಬಂದಿದ್ದರು, ಓಕೆನಾ? ಆಲ್ಮೋ ಆಲ್ಮೋಸ್ಟ್ ಆಲು ನಾವೇನು ಮಾಡ್ತೀವಿ ಗೊತ್ತಾ, ಯಾರಾದರೂ ಏನಾದರೂ ಬೇಕಾದರೆ ನಮ್ಮದು ನಂಬರ್ ಇಟ್ಟಿದ್ದೀವಿ ನಾವು. ಅಲ್ಲಿ ಒಂದು ನೋಟಿಸ್ ಬೋರ್ಡ್ ಇರುತ್ತಲ್ಲ, ಆ ನೋಟಿಸ್ ಬೋರ್ಡ್ಗೆ ನಮ್ಮದು ಆಫೀಸ್ ನಂಬರು ಇಟ್ಟಿದ್ದೀವಿ ನಾವು, ಓಕೆನಾ? ಯಾರಿಗಾದ್ರೂ ಏನಾದರೂ ಬೇಕಾದರೆ ಆ ನಂಬರ್ಗೆ ಕಳಿಸಿ, ನಾನು ತಕ್ಕೊಡ್ತೀನಿ ಅಂತ ಹೇಳ್ತೀನಿ ನಾನು, ಓಕೆನಾ? ಇವತ್ತು ಏನು ಮಾಡಿದ್ರು ಅವರು, ಒಬ್ಬರು ಮೇಡಮ್ ಬಂದಿದ್ರು. ಅವ್ರು ಏನಂದರು, ನನಗೆ ಅಷ್ಟೊಂದು ಟೈಮ್ ಇಲ್ಲ, ಸೊ ಹಾಗಾಗಿ ನಂದೇ ಸ್ಕ್ಯಾನ್ ಮಾಡಿಬಿಡಿ ಅಂತ ಹೇಳಿದ್ರು ಅವರು. ವಾಟ್ಸಪ್ನ ಸ್ಕ್ಯಾನ್ ಮಾಡಿಬಿಡಿ ಅಂತ ಅಂದರು ಅವರು, ಓಕೆನಾ? ಅದೇ ಸ್ಕ್ಯಾನ್ ಮಾಡಿ ಅಂತ ಅವ್ರದ್ದು ಅದು ಏನು ಗೊತ್ತಾ, ಆಲ್ವೇಸ್ ಅವ್ರದ್ದು ಸ್ಕ್ಯಾನ್ ಅದು ಆಗ್ತಾನೇ ಇಲ್ಲ. ನಾನು ಒಂದು ಮೂರು ನಾಲ್ಕು ಸಾರಿ ಸ್ಕ್ಯಾನ್ ಮಾಡ್ತಾ ಇದ್ದೀನಿ ಅಂದರೆ, ಯಾವಾಗಲೂ ನಾವು ವಾಟ್ಸಪ್ ವೆಬ್ ಸ್ಕ್ಯಾನ್ ಮಾಡ್ತೀವಿ ಸಿಸ್ಟಮ್ಗೆ, ಓಕೆನಾ? ಎಲ್ರಿಗೂ ಗೊತ್ತಿದ್ದ ವಿಷಯ, ಅದು ಹಳೇದು ವಿಷಯ, ಓಕೆನಾ? ಅದು ಸ್ಕ್ಯಾನ್ ಮಾಡ್ತಾ ಇದ್ದೀವಿ, ಅದು ಸ್ಕ್ಯಾನ್ ಆಗ್ತಾ ಇಲ್ಲ ಅವ್ರದ್ದು. ಅವ್ರಿಗೆ ಭಯ, ಅಯ್ಯ ಮೇಡಮ್ ನಂದು ಏನಾದರೂ ವಾಟ್ಸಪ್ ಹ್ಯಾಕ್ ಆಯಿತಾ, ಭಯ, ಮತ್ತು ಯಾಕೆ ಆಗ್ತಾ ಇಲ್ಲ ಸ್ಕ್ಯಾನು, ಹ್ಯಾಕ್ ಆಗಿದೆಯಾ ಹ್ಯಾಕ್ ಆಗಿದೆಯಾ, ಅವ್ರಿಗೆ ಒಂದು ಥರ ಭಯ. ನನಗೆ ಯಾಕೆ ಈ ಥರ ಎಲ್ರಿಗೂ ಭಯ ಇರುತ್ತಲ್ಲ, ಯಾಕೆ ನಾನು ಇದ್ರ ಬಗ್ಗೆನೇ ಒಂದು ವೀಡಿಯೋ ಮಾಡಬಾರ್ದು, ಯಾಕೆ ನಿಮಗೆ ಒಂದು ಯೂಸ್ಫುಲ್ ಆಗುತ್ತೆ ಅನ್ನೋ ಇದ್ರ ಪ್ರಕಾರ ನಾನು ನಿಮಗೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು, ಓಕೆನಾ? ವಾಟ್ಸಪ್ ಹ್ಯಾಕ್ ಆಗಿದೆಯೋ ಇಲ್ವೋ ಅಂತ ನಾವು ಈಸಿಲಿ ತಿಳ್ಕೊಬೋದು, ಓಕೆನಾ? ಅದು ಎರಡು ವೇ ಇದೆ, ಎರಡು ವೇಯಲ್ಲೂ ನಾನು ತಿಳಿಸ್ತೀನಿ, ಓಕೆನಾ? ಮತ್ತು ತುಂಬ ಜನ ಏನು ಮಾಡ್ತಾರೆ, ಎಲ್ಲ ಆಫೀಸಲ್ಲೂ ಹೋಗಿ ಲಾಗಿನ್ ಮಾಡಿಬಿಟ್ಟು ಹಾಗೆ ಬರ್ತಾರೆ. ಸೊ ಆ ಥರ ಮಾಡಬೇಡಿ ದಯವಿಟ್ಟು. ಯಾವಾಗಿಂದ ಆವಾಗಲೇ ನೀವು ಅಲ್ಲಲ್ಲೇ ಲಾಗೌಟ್ ಮಾಡಿದರೆ ಮುಗೀತು, ಓಕೆನಾ? ಏನು ಗೊತ್ತಾ, ಒಂದು ಐದು ನಿಮಿಷ ಲೇಟ್ ಆದ್ರೂ ಅವ್ರವ್ರ ಆಫೀಸ್ ನಂಬರ್ ಇರುತ್ತೆ, ಅಲ್ಲೇ ಆ ನಂಬರ್ಗೆ ಕಳಿಸ್ಬಿಟ್ರೆ ಅವರೇ ಪ್ರಿಂಟ್ ತಕ್ಕೊಡ್ತಾರೆ. ಇಲ್ಲಿ ನೋಡಿ, ನೀವು ಹೇಗೆ ತಿಳ್ಕೊಬೋದು ವಾಟ್ಸಪ್ ಹ್ಯಾಕ್ ಆಗಿದೆಯೋ ಇಲ್ವೋ ಅಂತ ನಾನು ಹೇಳ್ತೀನಿ ನೋಡಿ. ಇಲ್ಲಿ ನೋಡಿ, ನಾನು ವಾಟ್ಸಪ್ ಆನ್ ಮಾಡಿದೆ. ಹೇಗೆ ತಿಳಿ ತಿಳಿಯಲ್ವಲ್ಲ ನನಗೆ, ಹೇಗೆ ತೋರಿಸ್ಲಿ ಅಂತ ನಾನು ನಾನು ನೋಡಿ ಇಲ್ಲಿ ವಾಟ್ಸಪ್ನ ಆನ್ ಮಾಡಿದ್ದೀನಿ, ಓಕೆನಾ? ಇರಿ, ನನಗೆ ಸ್ಕ್ರೀನ್ ರೆಕಾರ್ಡು ಟೈಮ್ ಇಲ್ಲ ಮಾಡೋಕ್ಕೆ, ಅದಕ್ಕೆ ನಾನು ಹಿಂಗೆ ಡೈರೆಕ್ಟ್ ಮಾಡ್ತಾಯಿದ್ದೀನಿ. ನಾನು ನೋಡಿ ಇಲ್ಲಿ ಚಾಟ್ ಇದೆನಾ? ಓಕೆ, ಇದು ನನ್ನ ಮಗಳ ಫೋನು. ಇದು ನಾನು ಚಾಟಲ್ಲಿ ಓಪನ್ ಮಾಡಿದ್ದೀನಿ. ಇಲ್ಲಿ ಮೇಲೆ ತ್ರೀ ಡಾಟ್ಸ್ ಇದೆ, ಕಾಣಿಸ್ತಾ ಇದೆಯಾ ನಿಮಗೆ? ತ್ರೀ ಡಾಟ್ಸ್ ಇದೆ ನೋಡಿ ಇಲ್ಲಿ. ತ್ರೀ ಡಾಟ್ಸ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಇಲ್ಲಿ ನೋಡಿ ತ್ರೀ ಡಾಟ್ಸ್ ಇದೆ ನೋಡಿ, ಆ ತ್ರೀ ಡಾಟ್ಸ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ತ್ರೀ ಡಾಟ್ಸ್ ನಾನು ಕ್ಲಿಕ್ ಮಾಡಿದೆ. ಇಲ್ಲಿ ತುಂಬ ತುಂಬ ಆಪ್ಷನ್ಸ್ ಬರುತ್ತೆ, ಬಟ್ ನೀವೇನು ಮಾಡಬೇಕು ಗೊತ್ತಾ? ಓಕೆನಾ, ಇಲ್ಲಿ ಹಿಂಗೆ ಕಾಣಿಸ್ತಾ ಇದೆ ನೋಡಿ. ಕೆಳಗಡೆ ಬಂದುಬಿಟ್ಟು ಇಲ್ಲಿ ಸೆಕೆ ಸೆಟ್ಟಿಂಗ್ಸಲ್ಲಿ ಮಾತ್ರ ನೀವು ಹೋಗಿ ಓಪನ್ ಮಾಡಬೇಕು. ಸೆಟ್ಟಿಂಗ್ಸಲ್ಲಿ ಹೋದಾಗ ನಿಮಗೆ ಇಲ್ಲಿ ಚಾರ್ಟ್ಸ್ ಬರುತ್ತೆ. ಇಲ್ಲಿ ಚಾರ್ಟ್ಸ್ ಅಂತ ಬಂದಾಗ ನೀವು ಚಾರ್ಟ್ಸಲ್ಲಿ ಓಪನ್ ಮಾಡಬೇಕು. First account, privacy, avatar, charts, notifications ಇದೆಲ್ಲ ಬರುತ್ತೆ. ನೀವೇನು ಮಾಡಬೇಕು, ಚಾರ್ಟ್ಸಲ್ಲಿ ಹೋಗಿ ಓಪನ್ ಮಾಡಬೇಕು. ಇದನ್ನು ಇದನ್ನು ಚಾರ್ಟ್ಸಲ್ಲಿ ಓಪನ್ ಮಾಡಿದಾಗ ಇಲ್ಲಿ ಬರುತ್ತೆ ನೋಡಿ, ಚಾರ್ಟ್ ಬ್ಯಾಕಪ್ ಅಂತ ಬರುತ್ತೆ, ಓಕೆನಾ? ಇಲ್ಲಿ ಬರ್ದಿದೆ ನೋಡಿ ಚಾರ್ಟ್ ಬ್ಯಾಕಪ್. ಇಲ್ಲಿ ಬಂದಾಗ ಇದನ್ನು ನೀವು ಕ್ಲಿಕ್ ಮಾಡಬೇಕು, ಚಾರ್ಟ್ ಬ್ಯಾಕಪ್ಗೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಇಲ್ಲಿ ಗೂಗಲ್ ಅಕೌಂಟ್ ಅಂತ ತೋರಿಸ್ತಾ ಇದೆ ನಿಮಗೆ. ಇಲ್ಲಿದೆ ನೋಡಿ ಗೂಗಲ್ ಅಕೌಂಟ್ ಅಂತ. ಈ ಗೂಗಲ್ ಅಕೌಂಟಲ್ಲಿ ನಿಮ್ಮದು ಏನಿರಬೇಕು ಅಂದರೆ ನನ್ ಅಂತ ಇರಬೇಕು, ನನ್ ಸೆಲೆಕ್ಟೆಡ್ ಅಂತ ಇರಬೇಕು. ಅಂದರೆ ನಿಮ್ದು ಯಾವುದೇ ಅಕೌಂಟು ಹ್ಯಾಕ್ ಆಗಿಲ್ಲ ಅಂತ ಅರ್ಥ, ಓಕೆನಾ? ನನ್ ಅಂತ ಇದ್ದರೆ ಅದನ್ನು ಯಾವುದೋ ಹ್ಯಾಕ್ ಆಗಿಲ್ಲ. ಹ್ಯಾಕ್ ಆಗಿದೆ ಅಂತ ಹೇಗೆ ತಿಳ್ಕೊಬೇಕು ಅಂತ ಅಂದರೆ, ನಿಮ್ಮದು ಯಾರ್ದಾದ್ರೂ ಇಮೇಲ್ I D, ಬೇರೆಯವ್ರದ್ದು ಇಮೇಲ್ I D ಹಾಕಿರ್ತಾರೆ. ಫಾರ್ ಎಕ್ಸಾಂಪಲ್ ಇವಾಗ ನನ್ನ ಹೆಸರು ಆಶಾ ಇದೆ, ಓಕೆನಾ? ಆಶಾ ಏನೋ ಹೇಳ್ಕೊಳ್ಳಿ, one eight at Gmail dot com ಆ ಥರ ಇರುತ್ತೆ. ಬೇರೆಯವ್ರ ಅಕೌಂಟ್ ನಂಬರ್ ಹಾಕಿರ್ತಾರೆ, ಅಂದರೆ ಬೇರೆಯವ್ರದ್ದು ಇಮೇಲ್ I D ಹಾಕಿರ್ತಾರಲ್ಲಿ. ಆ ಇಮೇಲ್ I D ನೀವು ಚಾಟ್ನ ಅವರು ಬ್ಯಾಕಪ್ ಕೊಟ್ಟಾಗ ಕೊಟ್ಟಾಗ ನಿಮ್ಮದು ಚಾಟ್ಸ್ ಅವ್ರ ಹತ್ರ ಹೋಗುತ್ತೆ. ಸೊ ಹಾಗಾಗಿ ನೀವು ಕಂಡುಹಿಡಿಬೋದು ನಿಮ್ಮದು ಚಾಟ್ ಹ್ಯಾಕ್ ಆಗಿದೆಯೋ ಇಲ್ವೋ ಅಂತ. ಇನ್ನೊಂದು ವೇ ಯಾವುದು ಅಂತ ಅಂತಂದರೆ ತೋರಿಸ್ತೀನಿ ರೀ. ಇನ್ನೊಂದು ವೇ ಮತ್ತೆ ನೀವು ಅದಕ್ಕೆ ಹೋಗಬೇಕು, ಸೇಮ್ ಪ್ರೊಸೀಜರು. ಮತ್ತೆ ಇಲ್ಲಿ ನೀವು ಸೆಟ್ಟಿಂಗ್ಸ್ಗೆ ಹೋಗಬೇಕು. ಇಲ್ಲಿ ತ್ರೀ ಡಾಟ್ಸ್ ಮೇಲೆ ಹೋಗಿ ಮತ್ತೆ ಸೆಕೆ ಸೆಟ್ಟಿಂಗ್ಸ್ಗೆ ಹೋಗಿ, ಸಾರಿ ಸಾರಿ ಸೆಟ್ಟಿಂಗ್ಸ್ ಅಲ್ಲ, ಇಲ್ಲಿ ತ್ರೀ ಡಾಟ್ಸ್ಗೆ ಹೋಗಬೇಕು. ತ್ರೀ ಡಾಟ್ಸ್ಗೆ ಹೋಗಿ ಇಲ್ಲಿ ಲಿಂಕ್ ಡಿವೈಸ್ ಅಂತ ಬರುತ್ತೆ, ಲಿಂಕ್ಡ್ ಡಿವೈಸ್ಡ್, ಓಕೆನಾ? ಇಲ್ಲಿ ಲಿಂಕ್ ಡಿವೈಸ್ ಅಂತ ಬಂದಾಗ ನಿಮಗೆ ಡೈರೆಕ್ಟು ಇಲ್ಲಿ ಕ್ಯಾಮರಾ ಓಪನ್ ಆಗಬೇಕು. ಕ್ಯಾಮ್ರಾ ಓಪನ್ ಆದಾಗ ನಿಮ್ಮದು ವಾಟ್ಸಪ್ಪು ಹ್ಯಾಕ್ ಆಗಿಲ್ಲ ಅಂತ ಅರ್ಥ, ಓಕೆನಾ? ಕ್ಯಾಮ್ರಾ ಓಪನ್ ಆಗಿಲ್ಲ ಅಂದರೆ ಖಂಡಿತ ನಿಮ್ಮದು ವಾಟ್ಸಪ್ಪು ಹ್ಯಾಕ್ ಆಗಿದೆ ಅಂತ ಅರ್ಥ, ಓಕೆನಾ? ಈ ವಿಡಿಯೋ ಚೆನ್ನಾಗಿ ಅನಿಸಿದಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಜೈ ಹಿಂದ್, ಜೈ ಕರ್ನಾಟಕ, ಬಾಯ್. ಮತ್ತೆ ಹೊಸ ಕಂಟೆಂಟು, ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಹೊಸ ಗುಡ್ ನ್ಯೂಸ್ನೊಂದಿಗೆ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್. ಎಲ್ರಿ ಎಲ್ರಿಗೂ once again happy Shivaratri. Bye.